ಆಕಸ್ಮಿಕವಾಗಿ ಕಟ್ಟಿಗೆ ಮಿಲ್ಗೆ ಬೆಂಕಿ ತಗುಲಿರುವ ಘಟನೆ ಪಾವಗಡ ಪಟ್ಟಣದ ಚಳ್ಳಕೆರೆಯಲ್ಲಿ ನಡೆದಿದೆ. ಘಟನೆಯಿಂದಾಗಿ ಮಾರಾಟಕ್ಕೆ ಇಟ್ಟಿದ್ದ ಕಟ್ಟಿಗೆಗಳು ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಅಲ್ಲದೆ ರೈತರಿಗೆ ಸೇರಿದ ಮರದ ದಿಮ್ಮಿಗಳು ಸುಟ್ಟು ಹೋಗಿದ್ದು ಅಪಾರ ನಷ್ಟ ಉಂಟಾಗಿದೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಸುಮಾರು ಮೂರು ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಬೆಂಕಿಯನ್ನು ನಂದಿಸಿದರು.
ಸ್ವಲ್ಪ ಬೆಂಕಿ ಬಿದ್ದಂತ ಓಡಿ ಬಂದ್ವಿ ಇಲ್ಲಿ. ಬರೋಷ್ಟು ಸುಮಾರಾಗಿ ಗಾಡಿ ಬರೋ ಸ್ವಲ್ಪ ಲೇಟ್ ಆಯ್ತು, ಒಂದು ಅರ್ಧ ಗಂಟೆ. ಆಮೇಲೆ ಸ್ವಲ್ಪ ಹಳ್ಳಿದಿದೆ ಸರ್, ಎಲ್ಲ ಒಂದು ಇಬ್ಬರು ಮೂವರ್ದು ಹೊರಗಡೆ ಅದು ಹಳ್ಳಿದೆ ಸರ್, ಎಲ್ಲ ಪಾರ್ಟಿ ಪಾರ್ಟಿ ಅದು ತೊಂದರೆ ಅಂತ ಹೇಳ್ಬಿಟ್ಟು ಇಲ್ಲಿ ತಂದೆಲ್ಲ ಕಟ್ಟಿಂಗ್ಗೆ ತಂದು ಹಾಕಿದ್ರು. ಎಲ್ಲ ಹತ್ತುರಿ ಸುಮಾರಾಗಿ ಒಂದು ಒಂದು ಎಪ್ಪತ್ತೆಂಬತ್ತು ಸಾವಿರದ್ದು ನಷ್ಟ ಆಗಿದೆ ಸರ್.
ಅಷ್ಟೇ.
ಅಪ್ರಾಕ್ಸಿಮೇಟ್ ಒಂದು ಲಕ್ಷದ ಮೇಲೆ ಆಗಿದೆ ಸರ್.
ಪೂಜೆ ಗೀಜೆ ಮಾಡ್ಕೊತಾ ಇದ್ರು ಅದು ಅಮಾವಾಸ್ಯೆ ಅಂತ.
ಹಾಂ
ಒಂದು ಪ್ರಾಬ್ಲಮ್ ಏನಂದರೆ, ನಮ್ಮ ತಾಲೂಕೆಲ್ಲ ಒಂದೇ ಜೆ ಸಿ ಬಿ ಇರೋ ಇದು ಫೈರ್ ಇಂಜನ್ ಇರೋದು.
ಹಾಂ
ಅದರಿಂದ ಒಂದು ಸ್ವಲ್ಪ ಆರಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ನಾವು ಹೊರಗಡೆಯಿಂದ ಟ್ಯಾಂಕರ್ ತರಿಸ್ಕೊಂಡು ಟ್ಯಾಂಕರಿಂದನೂ ನಾವೆಲ್ಲ ಆರಿಸ್ತಾ ಇದ್ದೀವಿ.
ಎಷ್ಟು ಟ್ಯಾಂಕರ್ ತರಿಸಿದ್ದೀರಾ?
ಎರಡು ಟ್ಯಾಂಕರ್.
ಇವತ್ತಿಗೆ ಒಂದು ಒಂದು ಐದು ಟ್ಯಾಂಕರ್ ನೀರು ಬಿಟ್ಟಿದ್ದೀವಿ.
ಒಂದು ಐದು ಟ್ಯಾಂಕರ್. ಐದರಿಂದ ಆರು ಟ್ಯಾಂಕರ್.
ಫೈರ್ ಸ್ಟೇಷನ್ ಅವರು ಅವರು ಬರ್ತಾ ಇದ್ದಾರೆ, ಒಂದೇ ಗಾಡಿ ಇದೆ, ತುಂಬ್ಕೊ ಬರ್ತಾ ಇದ್ದಾರೆ, ಆರಿಸ್ತಾ ಇದ್ದಾರೆ. ಆದರೂ ಅದು ತೊಂದರೆ ಆಗ್ತಾ ಇದೆ. ಆರಿಸಿ ಅವರು ಹೋಗಿ ಮತ್ತೆ ಲೋಡ್ ಮಾಡ್ಕೊ ಬರೋಷ್ಟರಲ್ಲಿ ಮತ್ತೆ ಹತ್ಕೊತಾ ಇದೆ.
ಪಾವಗಡ ತಾಲೂಕೆಲ್ಲ ಒಂದೇ ಇರೋದು.
ನಮ್ಮ ಪಾವಗಡ ತಾಲೂಕೆಲ್ಲ ಒಂದೇ ಇರೋದು. ದಯಮಾಡಿ
ಇನ್ನೂ ಒಂದಿದ್ರೆ ಅನುಕೂಲ ಆಗ್ತದೆ ಸರ್, ಸ್ವಲ್ಪ ಬೇಗ ಇನ್ನಷ್ಟು ನಷ್ಟ ಕಡಿಮೆ ಮಾಡೋದಕ್ಕೆ.
ನಮ್ಮ ತಾಲೂಕಿಗೆ ಇನ್ನೊಂದು ಫೈರ್
ಅವ್ರು ಕೇಳಿದರೆ ಹದಿನೈದು ವರ್ಷ ಮೇಲ್ಪಟ್ಟಿರೋದು ಎಲ್ಲ ರಿಜೆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ನಿಲ್ಲಿಸಿದಾರಂತೆ ಗಾಡಿಗಳು. ಎಲ್ಲ ಒಂದೊಂದು ತಾಲೂಕು ಒಂದೊಂದು ಗಾಡಿ ಇದೆ ಅಂತ ಅವ್ರು ಹೇಳ್ತಾರೆ, ಸಬ್ ಸಿಬ್ಬಂದಿಯವ್ರು ಹೇಳ್ತಾರೆ ನಮಗೆ.
ಇದೇ ಹದಿನೈದು ದಿವಸದ ಮುಂಚೆ ಒಂದು ಕಾರ್ ಗ್ಯಾರೇಜು ಹತ್ಕೊಂಡಿತ್ತು, ಅಲ್ಲಿ ಜೆ ಸಿ ಇದು ಬಂದಿತ್ತು. ಅದ್ರ ಆದ ನಂತರ ಇನ್ನೊಂದು ಬೇಕು ಅಂದರೆ ಅದು ಇರಲಿಲ್ಲ. ಒಂದೇ ಗಾಡಿ ಹೋಗಿ ಒಂದೇ ಗಾಡಿನೇ ಎಲ್ಲ ಆರಿಸ್ಬೇಕಾಗಿದೆ. ಅದೇ ದಯಮಾಡಿ ನಮ್ಮ ತಾಲೂಕಿನ ಎಲ್ಲ ನಾಯಕರು ನಮ್ಮ ತಾಲೂಕಿಗೆ ಇನ್ನೊಂದು ಗಾಡಿ ಕೊಡಿಸ್ಬೇಕಂತ ಮನವಿ ಮಾಡ್ಕೊಂಡಿದ್ದೀವಿ. ಬೇಸಿಗೆ ಬಿಸಿಲು ಜಾಸ್ತಿ ಇದೆ, ಎಲ್ಲೆಲ್ಲಿ ಏನಾಗುತ್ತೋ ಅಂತ ಗೊತ್ತಿಲ್ಲ. ದಯಮಾಡಿ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ನಮಗೆ ಇನ್ನೊಂದು ಗಾಡಿ ತಾಲೂಕಿಗೆ ಅರೇಂಜ್ ಮಾಡಿ. ತಾಲೂಕಿಗೆಲ್ಲ ಒಂದೇ ಗಾಡಿ ಇರೋದು. ಮತ್ತು ನಮ್ಮ ತಾಲೂಕು ನೂರು ಕಿಲೋಮೀಟ್ರ್ ದೂರಲ್ಲಿ, ಇಲ್ಲಾಂದರೆ ಸಿರಾದಿಂದ ಬರಬೇಕು ನೂರು ಕಿಲೋಮೀಟ್ರ್, ಇಲ್ಲಾಂದರೆ ಮಧುಗಿರಿಯಿಂದ ಬರಬೇಕು ಎಪ್ಪತ್ತು ಕಿಲೋಮೀಟ್ರು. ಹತ್ರ ಯಾವುದೂ ಇಲ್ಲ. ಆಂಧ್ರದಿಂದ ಬರ್ಬೇಕಂದ್ರೂ ಹಿಂದೂಪುರದಿಂದ ಬರಬೇಕು. ದಯಮಾಡಿ ನಮ್ಮ ತಾಲೂಕಿಗೆ ಇನ್ನೊಂದು ಗಾಡಿ ಅರೇಂಜ್ ಮಾಡಿ. ನಮ್ಮ ತಾಲೂಕಲ್ಲಿ ಬೇಸಿಗೆ ಜಾಸ್ತಿ ಇದೆ, ಬಿಸಿಲು ಜಾಸ್ತಿ ಇದೆ. ದಯಮಾಡಿ ದಯಮಾಡಿ ಎಲ್ಲ ನಾಯಕರು ನಮಗೆ ಸಹಾಯ ಮಾಡಬೇಕು ಸಾರ್ವಜನಿಕರಿಗೆ ಅಂತ ಮನವಿ ಮಾಡ್ಕೊತಾ ಇದ್ದೀವಿ.